ನಮ್ಮ ಪ್ರೀತಿಯ ವೀಕ್ಷಕರಿಗೆ ನಮಸ್ಕಾರಗಳು. ಇಂದಿರಾ ಇಂದ್ರಾಣಿ ವ್ಲಾಗ್ಸ್ಗೆ ಸುಸ್ವಾಗತ. ಇಂದ್ರಾಣಿ ಇಂದಿರಾ ವ್ಲಾಗ್ಸಲ್ಲಿ ಇವತ್ತು ನಾನು ಇಡ್ಲಿ, ಬೇಳೆ ಸಾರು ಮತ್ತು ಪಾಯಸ, ಲೆಗ್ ಪೀಸು ಫ್ರೈ ಅದನ್ನು ಮಾಡ್ತಾಯಿದ್ದೀನಿ. Liver fry, leg piece fry. ನೋಡಿ, ಇವಾಗ ನಾನು ಮೊದಲು ಸಬ್ಬಕ್ಕಿನ ಒಂದು ಅವರ್ ನೆನೆಸ್ಕೊಳ್ತಾ ಇದ್ದೀನಿ. ಒಂದು ಕಪ್ಪು ನೀವು ಪಕ್ಕದಲ್ಲಿ ಇಟ್ಟಿದ್ದೀನಿ ನೋಡಿ ಕಪ್ಪು, ಅದೇ ಕಪ್ಪು ಅದೇ ಕಪ್ಪನ್ನು ಚೆನ್ನಾಗಿ ತೊಳ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ಒಂದು ಇಪ್ಪತ್ತು ಇಪ್ಪತ್ತೈದು ಗೋಡಂಬಿನ ನಾನು ನೆನೆಸ್ಕೊಳ್ತಾ ಇದ್ದೀನಿ. ಹಾಲು ಹಾಕಿ ನೆನೆಸಿಟ್ಕೊಳ್ತಾ ಇದ್ದೀನಿ. ಒಂದು ಅವರು ನೆನೆಸ್ಕೊಂಡ್ಬಿಡ್ತಾ ಇದ್ದೀನಿ. ಒಂದು ಅವರ್ ನೆಂದಾಗಿದೆ. ನೆಂದಾದಮೇಲೆ ನೋಡಿ, ಇವಾಗ ನಾನು ಎರಡು ಕಪ್ಪು ನೀರು ಹಾಕ್ಕೊಂಡಿದ್ದೀನಿ. ಒಂದು ಕಪ್ಪು ಸಬ್ಬಕ್ಕಿಗೆ ಎರಡು ಕಪ್ಪು ನೀರು ಹಾಕ್ಕೊಂಡು ನೀರು ಚೆನ್ನಾಗಿ ಕುದ್ದ ಮೇಲೆ ನಾನು ಸಬ್ಬಕ್ಕಿನ ಒಂದು ಅವರ್ ನೆನೆಸಿರೋ ಕ ಸಬ್ಬಕ್ಕಿನ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಒಂದು ಮೂರು ನಾಲ್ಕು ನಿಮಿಷ ಕುದಿಸಿದ್ರೆ ಸಾಕು, ಜಾಸ್ತಿ ಕುದಿಸೋದೇನು ಬೇಕಾಗಿಲ್ಲ, ಬೇಗ ನೆಂದಿರುತ್ತಲ್ವ. ಇವಾಗ ತುಪ್ಪ ಒಂದು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಒಂದು ಸ್ಪೂನ್ ಹಾಕ್ಕೊಂಡು ಯಾವ ಕಪ್ಪಲ್ಲಿ ಶಾವ ಸಬ್ಬಕ್ಕಿ ತೊಗೊಂಡಿದ್ದೀನೋ ಅದೇ ಸಪ್ ಕಪ್ಪಲ್ಲಿ ಒಂದು ಕಪ್ಪು ನಾನು ಶಾವಿಗೆ ತೊಗೊಂಡಿದ್ದೀನಿ. ಶಾವಿಗೆನ ಸ್ವಲ್ಪ ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಹುರ್ಕೊಳ್ತಾ ಇದ್ದೀನಿ. ನಾನು ಬ್ರೌನ್ ಕಲರ್ ಆಗೋ ತನಕ ಹುರ್ಕೊಂಡಿಲ್ಲ. ಇವಾಗ ಇದಕ್ಕೆ ನಾನು ಒಂದು ಅರ್ಧ ಲೀಟ್ರ್ ಹಾಲು ಹಾಕ್ತಾಯಿದ್ದೀನಿ. ನಾನು ಗುಡ್ ಲೈಫ್ ಹಾಲು ಹಾಕ್ತಾಯಿದ್ದೀನಿ, ಗೊತ್ತಾಗ್ತಿದೆ ಅಲ್ಲ. ಇವಾಗ ಹಾಕ್ಬಿಟ್ಟು ನಾವು ಹಾಲು ಕುದಿಯೋ ತನಕ ಸ್ವಲ್ಪ ತಿರುಗಿಸ್ಕೊಳ್ಳೋಣ. ಸ್ವಲ್ಪ ತಿರುಗಿಸ್ಕೊಂಡು ಒಂದು ಐದು ನಿಮಿಷ ಸ್ವಲ್ಪ ಹಾಲು ಕುದಿದ ತಕ್ಷಣ ನಾನು ಶಾವಿಗೆನ ಹಾಕ್ತಾಯಿದ್ದೀನಿ. ಶಾವಿಗೆನ ಹಾಕ್ಬಿಟ್ಟು ಒಂದು ಐದು ನಿಮಿಷ ನಾವು ಕುದಿಯೋಕ್ಕೆ ಬಿಡೋಣ. ಸ್ವಲ್ಪ ಒಂದು ಐದು ನಿಮಿಷ ಕುದೀಲಿ, ನಮ್ಮ ಶಾವಿಗೆ ಬೇಯಬೇಕಲ್ವ, ಹಾಗಾಗಿ ನಾವು ಸ್ವೀಟ್ ಹಾಕ್ಬಿಟ್ರೆ ಶಾವಿಗೆ ಬೇಯೋದಿಲ್ಲ. ಹಾಗಾಗಿ ನಾವು ತಿರುಗಿಸ್ಕೊಳ್ಳೋಣ. ಹಾಲು ಉಕ್ಕುತ್ತಲ್ಲ ನೋಡಿ, ಹಾಲು ಉಕ್ಕೋವರೆಗೂ ಚೆನ್ನಾಗಿ ಕುದಿಸ್ಕೊಂಡಿದ್ದೀನಿ. ಒಂದು ಐದು ನಿಮಿಷ ಕುದಿಸ್ಕೊಂಡ್ರೆ ಸಾಕು. ಇವಾಗ ನಾನು ಗೋಡಂಬಿನ ಪೇಸ್ಟ್ ಮಾಡ್ಕೊಂಡಿದ್ದೆ, ಅದನ್ನು ಹಾಕಿದ್ದೀನಿ. ಮತ್ತು ಮಿಲ್ಕ್ ಮೇಡು ಒಂದು ಪ್ಯಾಕೆಟ್ ಹಾಕ್ಕೊಂಡಿದ್ದೀನಿ, ಚಿಕ್ಕದೊಂದು ಪ್ಯಾಕೆಟು, ಒಂದು ಹಂಡ್ರೆಡ್ ಎಮ್ ಎಲ್ದು ಒಂದು ಪ್ಯಾಕೆಟ್ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡಿದ್ದಾದಮೇಲೆ ನೋಡಿ, ಇವಾಗ ಇನ್ನು ಸ್ವಲ್ಪ ಹಾಲು ಹಾಕ್ತಾಯಿದ್ದೀನಿ. ಅದಕ್ಕೆ ಹಾಲು ಹಾಕಿ ನಾನು ದ್ರಾಕ್ಷಿ ಗೋ ಗೋಡಂಬಿ, ದ್ರಾಕ್ಷಿ ಇರಲಿಲ್ಲ ಮನೇಲಿ, ಹಂಗಾಗಿ ನಾನು ಗೋಡಂಬಿನೂ ಬಾದಾಮಿನ ಹಾಕ್ಕೊಂಡಿದ್ದೀನಿ. ಬಾದಾಮಿ ಕೂಡ ಜಾಸ್ತಿ ಇರಲಿಲ್ಲ, ಇಲ್ಲಾಂದರೆ ಗೋಡಂಬಿ ಬಾದಾಮಿ ಎರಡು ನೆನೆಸ್ಬಿಟ್ಟು ರುಬ್ಬಿಟ್ಟು, ಬಾದಾಮಿ ಸಿಪ್ಪೆ ಬಿಡಿಸ್ಬಿಟ್ಟು ರುಬ್ಬಿಟ್ಟು ಪಾಯಸಕ್ಕೆ ಹಾಕ್ತೀನಿ ಯಾವಾಗಲೂ ನಾನು. ಗೋಡಂಬಿನ ಬಾದಾಮಿನ ನೆನೆಸ್ಕೊ ಫ್ರೈ ಮಾಡಿಕೊಂಡು ಇದಕ್ಕೆ ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಟೀ ಸ್ಪೂನಷ್ಟು ಏಲಕ್ಕಿ ಪುಡಿ ಹಾಕಿದ್ದೀನಿ. ಏಲಕ್ಕಿ ಪುಡಿ ಹಾಕೋದು ಸ್ಕಿಪ್ ಆಗಿದೆ, ದಯವಿಟ್ಟು ಕ್ಷಮಿಸಿ. ಇದಾದಮೇಲೆ ನಾನು ಇವಾಗ ನೋಡಿ ಶಾವಿಗೆ ಪಾಯಸ ಮಾಡ್ತಾಯಿದ್ದೀನಿ. ಶಾವಿಗೆ ಸಬ್ಬಕ್ಕಿ ಹಾಕಿ ಒಂದು ಪಾಯಸ ಮಾಡಿದ್ದೀನಿ. ಬರೀ ಶಾವಿಗೆ ಹಾಕಿ ಸ್ವಲ್ಪ ಪಾಯಸ ಮಾಡ್ಕೊಳ್ತಾ ಇದ್ದೀನಿ. ಬರೀ ಶಾವಿಗೆ ಪಾಯಸ ಮಾಡೋದಕ್ಕೆ ನಾನು ಚಿಕ್ಕದೊಂದು ಬಾಣಲಿ ಇಟ್ಕೊಂಡಿದ್ದೀನಿ. ಚಿಕ್ಕದೊಂದು ಬಾಣಲಿ ಇಟ್ಕೊಂಡು ಅದಕ್ಕೆ ಒಂದೆರಡು ಸ್ಪೂನ್ ಎಣ್ಣೆ, ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ಹಾಕ್ಕೊಂಡು ಮತ್ತು ಅದೇ ಗೋಡಂಬಿ ಬಾದಾಮಿನ ನಾನು ಹಾಕ್ಕೊಂಡು ಫ್ರೈ ಮಾಡ್ಕೊಂಡಿದ್ದೀನಿ. ಫ್ರೈ ಮಾಡಿಕೊಂಡು ಒಂದು ಒಂದು ಹತ್ತು ಬಾದಾಮಿ ಗೋಡಂಬಿನ ಇದಕ್ಕೆ ಮಿಕ್ಸ್ ಮಾಡ್ಕೊಂಡಿದ್ದೆ, ಅದನ್ನೇ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡಿದ್ದಾದಮೇಲೆ ಇವಾಗ ಶಾವಿಗೆ ಹುರ್ಕೊಳ್ಳೋಣ. ಶಾವಿಗೆ ಹುರ್ಕೊಳ್ಳೋದಕ್ಕೆ ಒಂದು ಸ್ಪೂನ್ ಎಣ್ಣೆ ತುಪ್ಪ ಹಾಕ್ಕೊಂಡಿದ್ದೀನಿ. ತುಪ್ಪ ಹಾಕ್ಕೊಂಡು ಮತ್ತು ಒಂದು ಕಪ್ಪು ಶಾವಿಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮಿಕ್ಸ್ ಮಾಡಿಕೊಂಡು ಇವಾಗ ಚೆನ್ನಾಗಿ ತಿರುಗಿಸ್ಕೊಂಡು ಹುರ್ಕೊಳ್ಳೋಣ.
ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಹುರ್ಕೊಂಡ್ರೆ ಸಾಕು, ತುಂಬ ಚ ಕಪ್ಪಾಗಿಬಿಟ್ರೆ ಚೆನ್ನಾಗಿರೋದಿಲ್ಲ. ಇವಾಗ ಇದಕ್ಕೆ ಒಂದು ಅರ್ಧ ಲೀಟ್ರ್ ಹಾಲು ಹಾಕ್ಕೊಂಡಿದ್ದೀನಿ. ಅರ್ಧ ಲೀಟ್ರ್ ಹಾಲು ಹಾಕ್ಕೊಂಡು ಏಲಕ್ಕಿ ಪುಡಿ ಹಾಕ್ಕೊಂಡಿದ್ದೀನಿ. ಏಲಕ್ಕಿ ಪುಡಿ ಹಾಕ್ಕೊಂಡು ಹಾಲನ್ನ ಚೆನ್ನಾಗಿ ಕುದಿಸ್ಕೊಳ್ಳೋಣ. ಚೆನ್ನಾಗಿ ಕುದಿಸ್ಕೊಂಡಿದ್ದಾದಮೇಲೆ ಅದಕ್ಕೆ ಶಾವಿಗೆ ಹಾಕ್ಕೊಳ್ತಾ ಇದ್ದೀನಿ. ಶಾವಿಗೆ ಹಾಕ್ಕೊಂಡು ಒಂದು ಐದು ನಿಮಿಷ ನಾವು ಅದನ್ನು ಕೂಡ ಕುದಿಸ್ಕೊಳ್ಳೋಣ. ಶಾವಿಗೆ ಹಾಕ್ಕೊಂಡು ಕುದಿಸ್ಕೊಂಡಿದ್ದಾದಮೇಲೆ ನಾನು ಗೋಡಂಬಿ ಪೇಸ್ಟ್ನ ಹಾಕ್ಕೊಳ್ತೀನಿ. ಇವಾಗ ಗೋಡಂಬಿ ಪೇಸ್ಟ್ನ ಇದು ಕೂಡ ಹಾಕ್ಕೊಂಡು ಮತ್ತು ನೋಡಿ ಅದ್ರ ತೊಳೆದಿರೋ ನೀರನ್ನು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪನೇ ಪಾಯಸ ಮಾಡ್ಕೊಂಡಿದ್ದೀನಿ ಎರಡನ್ನೂ. ಇವಾಗ ಶಾವಿಗೆ ಸ್ವಲ್ಪ ಬೆಂದಾದಮೇಲೆ ನಾವು ಇದಕ್ಕೆ ಶಾವಿಗೆ ಪ ಇದು ಶಾವಿಗೆ ಬೆಂದಾಗಿದೆ ನೋಡಿ. ಶಾವಿಗೆ ಬೆಂದಾದಮೇಲೆ ಇದಕ್ಕೂ ಕೂಡ ಸ್ವಲ್ಪ ಮಿಲ್ಕ್ ಮೇಡ್ ಹಾಕ್ತಾಯಿದ್ದೀನಿ. ಮಿಲ್ಕ್ ಮೇಡ್ ಹಾಕಿ ಒಂದು ಅರ್ಧ ಅರ್ಧ ಕಪ್ಪು ಸಕ್ಕರೆ ಹಾಕಿದ್ದೀನಿ. ಅದಕ್ಕೊಂದು ಅರ್ಧ ಕಪ್ಪು, ಇದಕ್ಕೂ ಒಂದು ಅರ್ಧ ಕಪ್ಪು, ಎರಡು ಪಾಯಸಕ್ಕೂ ಅರ್ಧ ಅರ್ಧ ಕಪ್ಪು ಸಕ್ಕರೆ ಹಾಕ್ಕೊಂಡಿದ್ದೀನಿ. ಸಕ್ಕರೆ ಹಾಕ್ಕೊಂಡು ನಾವು ತಿರುಗಿಸ್ಕೊಳ್ಳೋಣ. ನೋಡಿ, ಚೆನ್ನಾಗಿ ಬೆಂದಾದಮೇಲೆ ಅರ್ಧ ಕಪ್ ಸಕ್ಕರೆ ಹಾಕಿದ್ದೀನಿ. ಅರ್ಧ ಕಪ್ ಸಕ್ಕರೆ ಹಾಕಿದ್ಮೇಲೆ ನಾವು ಸಕ್ಕರೆ ಕರಗೋ ತನಕ ನಾವು ಕುದಿಸ್ಕೊಂಡ್ರೆ ಸಾಕು, ತುಂಬ ಏನೂ ಕುದಿಸೋ ಅವಶ್ಯಕತೆ ಇಲ್ಲ. ಹಾಲು ಚೆನ್ನಾಗಿ ಕುದ್ದಿದೆ ಅಲ್ವಾ, ಹಾಗಾಗಿ ಹಾಲು ಶೇಮೆ ಕುದ್ದಿದೆ. ಇವಾಗ ನಾನು ಬಾದಾಮಿನೂ ಗೋಡಂಬಿನ ಫ್ರೈ ಮಾಡಿ ಇದಕ್ಕೆ ಹಾಕ್ಕೊಳ್ತೀನಿ. ಶಾವಿಗೆ ಪಾಯಸ, ಸಬ್ಬಕ್ಕಿ ಶಾವಿಗೆ ಪಾಯಸ ಎರಡೂ ರೆಡಿಯಾಗಿದೆ. ಎರಡೂ ರೆಡಿಯಾಗಿದೆ ನೋಡಿ. ಈ ಚಾನಲ್ಲು ನನಗೆ ಡಿಲೀಟ್ ಆಗಿಬಿಟ್ಟಿತ್ತು, ಮತ್ತು ನಾನು ಏನೇನೋ ಮಾಡಿದ್ದೆ ಆಗಲಿಲ್ಲ. ಮತ್ತು ಯಾವುದೋ ಒಂದು I D open ಮಾಡೋಕ್ಕೋದೆ, I D open ಮಾಡಿದೆ, ಹಾಗಾಗಿ ಚಾನಲ್ ಮತ್ತೆ ರಿಟರ್ನ್ ಬಂತು ನನಗೆ. ಹಾಗಾಗಿ ಇದಕ್ಕೆ ವೀಡಿಯೋ ಹಾಕ್ತಾಯಿದ್ದೀನಿ. ಇದಕ್ಕೆ ಹಾಕಿ ತುಂಬ ದಿನ ಆಗೋಗಿತ್ತು, ಒಂದು ಆರು ತಿಂಗಳಾಗಿತ್ತು. ಇವಾಗ ನೋಡಿ ಇದಕ್ಕೆ ಗೋಡಂಬಿನ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಮಸಾಲೆ ಇಡ್ಲಿ ಮಾಡೋದಕ್ಕೆ ಗೋಡಂಬಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಸಾಸಿವೆ ಹಾಕಿದ್ದೀನಿ, ಒಂದು ಸ್ಪೂನ್ ಸಾಸಿವೆ, ಅರ್ಧ ಟೀ ಸ್ಪೂನ್ ಸಾಸಿವೆ, ಅರ್ಧ ಟೀ ಸ್ಪೂನ್ ಜೀರಿಗೆ, ಕಡಲೆಬೇಳೆ ಒಂದು ಒಂದು ಸ್ಪೂನ್ ಕಡಲೆಬೇಳೆ ಹಾಕಿದ್ದೀನಿ, ಒಂದು ಸ್ಪೂನ್ ಉದ್ದಿನಬೇಳೆ ಹಾಕಿದ್ದೀನಿ, ಒಂದು ಹತ್ತು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಹತ್ತು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕರ್ಬೇವಿನ ಸೊಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾಯಿದ್ದೀನಿ. ಕಡಲೆಬೇಳೆ ಫ್ರೈ ಆಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಮಾಡಿಕೊಂಡ್ರೆ ಅಷ್ಟೊತ್ತಿಗೆ ಇಡ್ಲಿಗೆ ನೀರಿಟ್ಬಿಡೋಣ. ನೀರಿಟ್ಬಿಟ್ಟು ನೋಡಿ, ಇದೊಂದು ಟಿಪ್ಸು, ನಿಮಗೆ ನಿಂಬೆಹಣ್ಣು ಅಥವಾ ನಿಂಬೆಹಣ್ಣು ಅಥವಾ ಯೂಸ್ ಮಾಡದೇ ಇರೋ ನಿಂಬೆಹಣ್ಣು ಇದ್ದರೆ ಅದನ್ನು ಕೂಡ ಹಾಕ್ಕೊಳ್ಳಿ. ಇಲ್ಲಾಂದರೆ ಸ್ವಲ್ಪ ಹುಣ್ಸೆಹಣ್ಣು ಹಾಕಿದ್ರೆ ನಮಗೆ ಪಾತ್ರೆ ಕರೆ ಹಿಡಿದೆ ಕ್ಲೀನಾಗಿರುತ್ತೆ. ಇಡ್ಲಿ ಹಿಟ್ಟು ಮಿಕ್ಕಿತ್ತು, ಅದಕ್ಕೆ ನಾನು ಇವಾಗ ಮಸಾಲೆ ಇಡ್ಲಿ ಮಾಡ್ಕೊಳ್ತಾ ಇದ್ದೀನಿ. ಗೋಡಂಬಿ ಫ್ರೈ ಮಾಡಿರೋದು ಹಾಕಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಹಾಕಿದ್ದೀನಿ, ಫ್ರೈ ಮಾಡಿರೋಂಥ ಕಡಲೆಬೇಳೆ ಉದ್ದಿನಬೇಳೆ ಎಲ್ಲ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ತಿರುಗಿಸ್ಕೊಳ್ಳೋಣ. ಆಲ್ರೆಡಿ ಉಪ್ಪು ಹಾಕಿದ್ದೆ, ಸಾರಕ್ಕಾಗಿಲ್ಲ ಅಂದರೆ ಒಂಚೂರು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ಸ್ವಲ್ಪ ಕಡಿಮೆನೇ ಹಾಕಿದ್ದೆ ಇಡ್ಲಿಗೆ, ಹಂಗಾಗಿ ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಇದರಲ್ಲಿ ಸೋಡಾ ಹಾಕಿದ್ದೀವಿ ಆಲ್ರೆಡಿ.
ಸೋಡಾ ಏನು ಹಾಕೋ ಅವಶ್ಯಕತೆ ಇಲ್ಲ. ಮತ್ತೆ ನಾವು ಸೋಡಾ ಹಾಕಿದ್ರೆ ಕೆಂಪು ಕಪ್ಪಾಗಿಬಿಡುತ್ತೆ ಇಡ್ಲಿ, ಕೆ ಹಸಿ ಅರಿಶಿನ ಕಲರ್ ಆಗಿಬಿಡುತ್ತೆ. ಹಾಗಾಗಿ ನಾನೆಲ್ಲ ನೋಡಿ ಗೋಡಂಬಿ ಒಂದೊಂದು ಇಟ್ಕೊಂಡು ನಾನು ಇಡ್ಲಿನ ತಟ್ಟೆಗೆ ಹಾಕ್ಕೊಂಡು ಇಡ್ಲಿನ ಬೇಯಿಸೋಕೆ ಇಟ್ಬಿಡ್ತಾಯಿದ್ದೀನಿ. ನೋಡಿ, ನಮ್ಮ ವೀಡಿಯೋನ ಯಾರಾದರೂ ಮೊದಲನೇ ಸರಿ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ. ನಾವು ಹಾಕೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನಂದು ಮೂರು ಚಾನಲ್ ಇದೆ, ಈಗ ಎರಡು ಚಾನಲ್ ಇತ್ತು, ಮೂರು ಚಾನಲ್ ಇದೆ. ಇಂದಿರಾ ಇಂದ್ರಾಣಿ ವ್ಲಾಗ್ಸ್ ಒಂದು, ಇಂದ್ರಾಣಿ ಇಂದಿರಾ ವ್ಲಾಗ್ಸ್ ಒಂದು, ಇಂದಿರಾ ಮನೆ ಅಡುಗೆ ಒಂದು, ಮೂರು ಚಾನಲ್ ಇದೆ. ಮೂರು ಚಾನಲ್ಗೂ ದಯವಿಟ್ಟು ಸಪೋರ್ಟ್ ಮಾಡಿ ಸಪೋರ್ಟ್ ಮಾಡಿ. ಯಾರದೇ ವಿಡಿಯೋ ನೋಡಿದ್ರು ಪೂರ್ತಿ ವಿಡಿಯೋ ನೋಡಿ, ಕಮೆಂಟ್ ಮಾಡಿ, ವಿಡಿಯೋ ಹೇಗಿದೆ ಅಂತ ಲೈಕ್ ಮಾಡಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಲೈಕ್ ಮಾಡಿದ್ರೆ ನಮ್ಮ ವಿಡಿಯೋ ಇನ್ನೂ ಸ್ವಲ್ಪ ಜನಕ್ಕೆ ಸೇರುತ್ತೆ. ನೋಡಿ, ಇಡ್ಲಿ ರೆಡಿಯಾಗಿದೆ. ನೋಡಿ, ಯಾವ ಥರ ಬಂದಿದೆ ಅಂತ ಒಂಚೂರು ಪಾತ್ರೆಗೆ ಅಂಟದೆ ಬಂದಿದೆ ಇಡ್ಲಿ. ನೋಡಿ, ಈ ಥರ ಸ್ಮೂತಾಗಿ ಚೆನ್ನಾಗಿ ಬಂದಿದೆ. ಇದು ಚೆನ್ನಾಗಿರುತ್ತೆ. ಚಟ್ನಿ ಅಥವಾ ಸಾಂಬಾರ್ಗೆ ಹಾಕ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ಮತ್ತು ಇವಾಗ ನೋಡಿ, ಇದು ಬೇಳೆ ಸಾರು, ಬರೀ ಬೇಳೆ ಸಾರು ಮಾಡ್ಕೊಳ್ತಾ ಇದ್ದೀನಿ. ರಾತ್ರಿಗೆ ಬೇಳೆ ಸಾರು ಮಾಡ್ಕೊಳ್ತಾ ಇದ್ದೀನಿ. ಬರೀ ಬೇಳೆ ಸಾರು ಮಾಡಿಬಿಟ್ಟು ನಾನು ಇವಾಗ ಮಾಡ್ಕೊಳ್ತಿದ್ದೀನಿ. ಬೇಳೆ ಮತ್ತು ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಒಂದು ನಾಲ್ಕು ಹಾಕಿದ್ದೀನಿ, ಒಂದು ಒಂದು ಈರುಳ್ಳಿ ಹಾಕಿದ್ದೀನಿ ಮೀಡಿಯಮ್ ಸೈಜ್ದು, ಸ್ವಲ್ಪ ಕೊತ್ತಂಬರಿ ಹಾಕಿದ್ದೀನಿ, ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕಿದ್ದೀನಿ, ಒಂದು ದೊಡ್ಡ ಟೊಮೆಟೊನ ಹಾಕ್ಕೊಂಡಿದ್ದೀನಿ, ನಾಟಿ ಟೊಮೆಟೊ ಹಾಕಿದ್ದೀನಿ, ಒಂದು ಗಡ್ಡೆ ಬೆಳ್ಳುಳ್ಳಿ ಹಾಕಿದ್ದೀನಿ. ಬೆಳ್ಳುಳ್ಳಿ ಹಾಕಿ ನೀರು ಹಾಕ್ಕೊಂಡು ಬೇಳೆ ಮುಳುಗೋಷ್ಟು ನಮ್ಗೆ ಎಷ್ಟು ಬೇಕು ಅಷ್ಟು ನೀರು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಅರಿಶಿನ ಪುಡಿ ಹಾಕಿದ್ದೀನಿ, ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ನಾವಾಗ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಒಂದು ಮೂರು ವಿಷಿಲ್ ಬರ್ಸ್ಕೊಂಡ್ರೆ ಸಾಕಾಗುತ್ತೆ. ಮೂರು ವಿಷಿಲ್ ಬರ್ಸ್ಕೊಳ್ಳೋಣ. ಅಷ್ಟೊತ್ತಿಗೆ ನಾವು ಚಿಕನ್ ಲೆಗ್ ಪೀಸ್ ತೊಗೊಂಬಂದಿದ್ವಿ. ಲೆಗ್ ಪೀಸು ಒಂದು ಹನ್ನೆರಡು ಪೀಸ್ ತಂದಿದ್ವಿ. ಅದಕ್ಕೆ ಮಸಾಲೆ ಹಾಕ್ಕೊಳ್ತಾ ಇದ್ದೀನಿ. ಒಂದು ಟೀ ಸ್ಪೂನ್ ಕಡಲೆ, ಒಂದು ಟೀ ಸ್ಪೂನ್ ಖಾರದ ಪುಡಿ ಹಾಕಿದ್ದೀನಿ, ಒಂದು tea spoon Kashmiri chilli powder ಹಾಕಿದ್ದೀನಿ, ಒಂದು ಅರ್ಧ ಟೀ ಸ್ಪೂನ್ ಅರಿಶಿನ ಪುಡಿ ಹಾಕಿದ್ದೀನಿ, ಒಂದು ಟೀ ಸ್ಪೂನು ಧನಿಯಾ ಪುಡಿ ಹಾಕಿದ್ದೀನಿ, ಒಂದು ಟೀ ಸ್ಪೂನು ಚಕ್ಕೆ ಲವಂಗ ಪುಡಿ ಹಾಕಿದ್ದೀನಿ, ಸಾರಿ ಕಾಲು ಟೀ ಸ್ಪೂನ್ ಚಕ್ಕೆ ಲವಂಗ ಪುಡಿ ಹಾಕಿದ್ದೀನಿ, ಅರ್ಧ ಟೀ ಸ್ಪೂನ್ ಜೀರಿಗೆ ಪುಡಿ ಹಾಕಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಒಂದು ಅರ್ಧ ಕಪ್ಪು ಮೊಸರು ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಕರಿಬೇವಿನ ಸೊಪ್ಪು, ಒಂದು ಟೀ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಿದ್ದೀನಿ. ಇವಾಗ ನೋಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾನು ಲೆಗ್ ಪೀಸ್ನ ತೊಳೆದಿಟ್ಕೊಂಡಿದ್ದೀನಿ. ಚೆನ್ನಾಗಿ ತೊಳೆದಿಟ್ಕೊಂಡಿರೋ ಲೆಗ್ ಪೀಸ್ಗೆ ನಾವು ಕಬಾಬ್ಗೆ ಯಾವ ಥರ ಹಾಕ್ತೀವೋ ಆ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಈ ಥರ ನಾನು ಘಾಟ್ ಇಟ್ಕೊಂಡಿದ್ದೀನಿ. ಘಾಟ್ ಇಟ್ಕೊಂಡು ಲೆಗ್ ಪೀಸ್ನ ತೊಳೆದಿಟ್ಕೊಂಡಿದ್ದೀನಿ. ಇವಾಗೆಲ್ಲನೂ ಅದಕ್ಕೆ ಮಸಾಲೆ ಎಲ್ಲ ಚೆನ್ನಾಗಿ ಹಿಡಿಯೋ ಥರ ನಾವು ಮಿಕ್ಸ್ ಮಾಡಿಕೊಂಡು ಒಂದು ಎರಡು ಗಂಟೆ ಕಾಲ ನಾವು ಫ್ರಿಡ್ಜಲ್ಲಿ ಇಟ್ಬಿಡೋಣ. ಎರಡು ಗಂಟೆ ಕಾಲ ಇಟ್ಟಾಗ ನಮಗೆ ಮಸಾಲೆನೂ ಇದಾಗ್ದಿರ ಚೆನ್ನಾಗಿ ಅಂಟ್ಕೊಳ್ದಿರ ಚೆನ್ನಾಗಿ ಬರುತ್ತೆ. ಇವಾಗ ನೋಡಿ, ಇದು ಗ ಎರಡು ಗಂಟೆ ನೆನೀಲಿ ಫ್ರಿಡ್ಜಲ್ಲಿ. ಇವಾಗ ನಾನು ಮಧ್ಯಾಹ್ನ ನೆನೆಯೋಕೆ ಇಟ್ಟಿದ್ದಿದ್ದನ್ನು ಇವಾಗ ನೋಡಿ ಸಾರು ಒಗ್ಗರಣೆಗೆ ಇಟ್ಕೊಂಡಿದ್ದೀನಿ.
ಇದು ರಾತ್ರಿಗೆ ಚಿಕನ್ ಲೆಗ್ ಪೀಸ್ ರಾತ್ರಿಗೆ ಮಾಡೋದು, ಇದು ಮಧ್ಯಾಹ್ನಕ್ಕೆ ಸಾರು ಮಾಡ್ತಿರೋದು. ಸರಿ, ರ ರಾತ್ರಿಗೆ ಅಂದ್ಬಿಟ್ಟು ಮಧ್ಯಾಹ್ನ ಸಾರು ಮಾಡ್ತಿದ್ದೀನಿ. ನೋಡಿ, ಬೇಳೆ ಸಾರು ಬೇಳೆ ಬೆಂದಾಗಿದೆ. ಮ ಬೇಳೆನ ಮಸ್ಕೊಳ್ತಾ ಇದ್ದೀನಿ. ಆ ಕಡೆ ಕಾಣ್ತಿದ್ದೀನಿ ನಿಮಗೆ. ಸಾರಿಗೆ ಸಾಸಿವೆ, ಜೀರಿಗೆ, ಒಗ್ಗ ಒಣಗಿದ ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಇಂಗು ಹಾಕ್ಬಿಟ್ಟು ಒಗ್ಗರಣೆ ಹಾಕಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ತಿರುಗಿಸ್ಬಿಟ್ರೆ ಬೇಳೆ ಸಾರು ರೆಡಿಯಾಗಿರುತ್ತೆ. ಬೇಳೆ ಸಾರು ಅನ್ನಕ್ಕೆ, ಬಿಸಿ ಬಿಸಿ ಅನ್ನಕ್ಕೆ ಬೇಳೆ ಸಾರು ಮತ್ತು ಬಿಸಿ ಬಿಸಿ ಚಪಾತಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಮಧ್ಯಾಹ್ನಕ್ಕೆ ರಾತ್ರಿಗೆ ಚಿಕನ್ ಮಾಡೋದಲ್ವ ಅಂದ್ಬಿಟ್ಟು ಸ್ವಲ್ಪ ಲಿವರ್ ತಂದಿದ್ವಿ, ಲಿವರನ್ನು ಮಾಡ್ಕೊಳ್ತಾಯಿದ್ದೀನಿ. ನೋಡಿ, ಈ ಕತ್ರಿ ನಾನು ಮೀಶೋದಲ್ಲಿ ತೊಗೊಂಡಿದ್ದೆ. ಮೀಶೋದಲ್ಲಿ ಇದ್ರ ಜೊತೆಗೆ ನನಗೆ ಎರಡು ಕಡ್ಡಿ ಥರ ಒಂದಿದ್ದು ಬಂದಿತ್ತು, ಮತ್ತು ಒಂದು ಮೀನು ಕ್ಲೀನ್ ಮಾಡೋದು ಬಂದಿತ್ತು. ಇದು ನನಗೆ ಒಂದು ನೂರೈವತ್ತು ರೂಪಾಯಿಗೆ ಸಿಕ್ತು ಕತ್ರಿ. ಇದು ಮಟನು ಚಿಕನ್ ಕಟ್ ಮಾಡ್ಬೋದು, ಮಟನ್ ಕಟ್ ಮಾಡ್ಬೋದು, ಲಿವರ್ ಕಟ್ ಮಾಡೋದಕ್ಕೆ ಕ್ಲೀನಾಗಿದೆ. ನೋಡಿ, ಒಂದು ಎರಡು ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎರಡು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಒಂದು ದೊಡ್ಡ ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ತಿರುಗಿಸ್ಕೊಳ್ಳೋಣ. ಒಂದೆರಡು ನಿಮಿಷ ತಿರುಗಿಸ್ಕೊಂಡಿದ್ದಾದಮೇಲೆ ಒಂದು ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ. ಟೀ ಸ್ಪೂನ್ ಅಷ್ಟು ಹಾಕ್ತಾಯಿದ್ದೀನಿ. ಸ್ವಲ್ಪನೇ ಮಾಡ್ತೀವಿ, ಒಂದು ಕಾಲು ಕೆ ಜಿಯಷ್ಟು ಲಿವರ್ ಮಾಡ್ತಿದ್ದೀನಿ. ಅದಕ್ಕೆ ಒಂದು ಕಾಲು ಟೀ ಸ್ಪೂನಷ್ಟು ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಲಿವರ್ನ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ನಾವು ಫ್ರೈ ಮಾಡ್ಕೋಬೇಕಾಗುತ್ತೆ. ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡ್ಕೊಬೇಕಾಗುತ್ತೆ. ಇದು ಮನೆಯಲ್ಲೇ ಮಾಡಿರೋಂಥ ಮಸಾಲೆ ಪುಡಿ, ಇದು ಚಕ್ಕೆ ಲವಂಗ ಪುಡಿ, ಸ್ವಲ್ಪ ಮಸಾಲೆ ಪುಡಿ ಸ್ವಲ್ಪ ಹಾಕ್ತಾಯಿದ್ದೀನಿ. ಇದು ಧನಿಯಾ ಪುಡಿ ಸೊ ಒಂದು ಟೀ ಸ್ಪೂನಷ್ಟು ಹಾಕಿದ್ದೀನಿ. ಧನಿಯಾ ಟೀ ಧನಿಯಾ ಪುಡಿ ಒಂದು ಟೀ ಸ್ಪೂನಷ್ಟು ಹಾಕ್ಬಿಟ್ಟು ಸ್ವಲ್ಪ ಚೆನ್ನಾಗಿ ತಿರುಗಿಸ್ಕೊಳ್ಳೋಣ. ಉಪ್ಪು ಹಾಕ್ಕೊಂಬಿಡೋಣ. ಉಪ್ಪು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದು ಟೀ ಸ್ಪೂನಷ್ಟು ನಾನು ಪೆ ಪೆಪ್ಪರ್ ಪೌಡ್ರ್ ಹಾಕ್ತಾಯಿದ್ದೀನಿ. ಕಾಳು ಮೆಣಸಿನ ಪುಡಿ ಹಾಕ್ತಾಯಿದ್ದೀನಿ. ಕಾಳು ಮೆಣಸಿನ ಪುಡಿ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ತಿರುಗಿಸ್ಕೊಂಬಿಡೋಣ. ಒಂದು ಲಿಡ್ ಕ್ಲೋಸ್ ಮಾಡಿ ಒಂದು ಐದು ನಿಮಿಷ ಕುದಿಸಿದ್ರೆ ಸಾ ಬೇಯಿಸಿದ್ರೆ ಸಾಕು, ಲಿವರು ಬೆಂದೋಗ್ಬಿಡುತ್ತೆ. ನೋಡಿ, ಚೆನ್ನಾಗಿ ಬೆಂದ್ಬಿಟ್ಟಿದೆ, ಎಣ್ಣೆ ಬಿಟ್ಕೊಂಬಿಟ್ಟಿದೆ. ಎಣ್ಣೆ ಬಿಟ್ಕೊಂಡ್ರೆ ಸಾಕು, ನೀರೆಲ್ಲ ಹೋದ್ಮೇಲೆ ಬೆ ಲಿವರ್ ಒಂದು ಐದು ನಿಮಿಷಕ್ಕೆ ಬೆಂದೋಗ್ಬಿಡುತ್ತೆ. ಲಿವರು ಆಯಿತು ನೋಡಿ, ಲಿವರ್ ಮುಗೀತು, ಲಿವರ್ ಕೆಲಸನೂ ಆಯಿತು, ಬೇಳೆ ಸಾರು ಆಯಿತು, ಲಿವರ್ ಫ್ರೈ ಆಯಿತು. ಮಧ್ಯಾಹ್ನಕ್ಕೆ ಲಿವರ್ ಫ್ರೈ ಬೇಳೆ ಸಾರು ಮಾಡಿದ್ದೆ. ಹಾಗಾಗಿ ಇದು ರಾತ್ರಿಗೆ ನಾನಿವಾಗ ನೋಡಿ ರಾತ್ರಿಗೆ ಚಿಕನ್ ಪೀಸ್ನ ಲೆಗ್ ಪೀಸ್ನ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಒಂದು ನೂರು ಗ್ರಾಮ್ ಅಷ್ಟು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಹಾಕಿ ಫ್ರೈ ಪ್ಯಾನಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಒಂದು ನಾಲ್ಕು ಪೀಸು, ಒಂದು ಐದು ಪೀಸ್ ಹಾಕ್ತಾಯಿದ್ದೀನಿ. ಸ್ವಲ್ಪ ಹೊತ್ತು ಆದಮೇಲೆ ಒಂಚೂರು ಜಾಗ ಆಗುತ್ತಲ್ಲ, ಆವಾಗ ಇನ್ನೊಂದು ಪೀಸ್ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಹಾಕ್ಕೊಂಡು ನಾವು ಚೆನ್ನಾಗಿ ಮುಚ್ಚಳ ಮುಚ್ಚಿ ಒಂದು ಐದೈದು ನಿಮಿಷ ಐದೈದು ನಿಮಿಷ ಆದಮೇಲೆ ತಿರುಗಿಸ್ಕೊಳ್ತಾ ತಿರುಗಿಸ್ಕೊಳ್ತಾ ಫ್ರೈ ಮಾಡ್ಕೋಬೇಕಾಗುತ್ತೆ. ನಾನು ಒಂದು ಶ ಎರಡು ಸರಿ ತಿರುಗಿಸೋದನ್ನು ತೋರಿಸ್ತೀನಿ. ಮತ್ತು ನಾವು ತಿರುಗಿಸ್ಕೊಂಡು ತಿರುಗಿಸ್ಕೊಂಡು ಮಾಡ್ಕೋಬೇಕಾಗುತ್ತೆ, ತುಂಬ ಲೆಂತ್ ಆಗಿಬಿಡುತ್ತೆ. ಮುಚ್ಚಳ ಮುಚ್ಚಿ ನೋಡಿ ಈ ಥರ ತಿರುಗಿಸ್ಕೊಂಡು ತಿರುಗಿಸ್ಕೊಂಡು ಒಂದು ಐದೈದು ನಿಮಿಷಕ್ಕೆ ನಾವು ತಿರುಗಿಸ್ತಾ ಇದ್ದರೆ ಚೆನ್ನಾಗಿ ಬೇಯುತ್ತೆ. ಮೊದಲಿಗೆ ಲೋ ಫ್ಲೇಮಲ್ಲಿ ಇಟ್ಕೊಂಡು ಒಂದು ಮುಕ್ಕಾಲು ಭಾಗ ಬೇಯಿಸ್ಕೊಳ್ತೀನಿ. ಬೇಯಿಸ್ಕೊಂಡಿದ್ದಾದಮೇಲೆ ಒಂದು ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ನಾವು ಇದನ್ನು ತಿರುಗಿಸ್ಕೋಬೇಕಾಗುತ್ತೆ. ಇವಾಗ ನೋಡಿ ನಾವು ಇವಾಗ ಉರಿ ಸ್ವಲ್ಪ ಜೋರಾಗಿ ಇಟ್ಕೊಳ್ತೀನಿ. ಜೋರಾಗಿ ಇಟ್ಕೊಂಡು ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಇವಾಗ ಚೆನ್ನಾಗಿ ಫ್ರೈ ಇದೆಲ್ಲ ಒಂದು ಇಪ್ಪತ್ತು ನಿಮಿಷ ಆಗುತ್ತೆ, ಇಪ್ಪತ್ತು ಇಪ್ಪತ್ತೈದು ನಿಮಿಷ ಆಗುತ್ತೆ ಇದು ಬೇಯೋದಕ್ಕೆ. ಯಾಕಂದರೆ ಮಟನ್ ಚಿಕನ್ನು ಸ್ವಲ್ಪ ಮಂದ ಇದೆಯಲ್ಲ. ಇವಾಗ ತಕ್ಕೊಂಬಿಟ್ಟು ಸ್ವಲ್ಪ ತಣ್ಣಗಾಗಕ್ಕೆ ಬಿಟ್ಟು ಮತ್ತೆ ಇನ್ನೊಂದು ಸಾರಿಗೆ ಅದನ್ನು ಹಾಕ್ಕೋಬೇಕಾಗುತ್ತೆ. ಒಂದು ಸ್ವಲ್ಪ ತಣ್ಣಗಾಗಕ್ಕೆ ಬಿಟ್ಬಿಟ್ಟು ನೋಡಿ ಐದು ಪೀಸ್ ಲೆಗ್ ಪೀಸ್ ಹಾಕಿದ್ದೀನಿ, ಐದು ಪೀಸನ್ನು ಹಾಕ್ಬಿಟ್ಟಿದ್ದೀನಿ. ಇನ್ನು ಮಿಕ್ಕಿದ್ದು ನಾಳೆಗೆ ಬೇಕನ್ನುವಾಗ ಹಾಕ್ಕೊಂಡು ಇದು ಮಾಡ್ಬೋದು. ಇದನ್ನು ಒಂದು ಐದು ನಿಮಿಷ ನಾವು ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ. ಎರಡು ಕಡೆ ತಿರುಗಿಸ್ಕೊಂಡು ಒಂದು ಕಡೆ ಇನ್ನೊಂದು ಕಡೆ ತಿರುಗಿಸ್ಕೊಂಡು ಮಾಡಿದ್ದೀನಿ. ಇವಾಗ ಮತ್ತೆ ನೋಡಿ ಎಲ್ಲ ತಿರುಗಿಸ್ಕೊಂಬಿಟ್ಟು ಇನ್ನೊಂದು ಸರಿಗೆ ನಾವು ತಕ್ಕೊಂಬಿಟ್ರೆ ಆಗೋಗ್ಬಿಡುತ್ತೆ. ಲಿವ ಚಿಕನ್ ಲೆಗ್ ಪೀಸು ಫ್ರೈ ಕೂಡ ಆಗೋಗ್ಬಿಡುತ್ತೆ. ಮತ್ತು ದೋಸೆ ಹಿಟ್ಟು ಉಳಿದಿತ್ತು, ಆ ದೋಸೆ ಹಿಟ್ಟನ್ನು ಕೂಡ ಇವಾಗ ನಾನು ದೋಸೆ ಹಾಕ್ಕೊಂಬಿಡ್ತೀನಿ. ಇದಾದಮೇಲೆ ನೋಡಿ ಎಲ್ಲ ಫ್ರೈ ಆಗಿದೆ, ಚೆನ್ನಾಗಿರುತ್ತೆ. ಇದು ಇನ್ನೊಂದು ಇನ್ನೊಂದು ಥರ ಬರುತ್ತೆ, ಅದನ್ನು ಕೂಡ ಇನ್ನೊಂದು ಸರಿಗೆ ಮಾಡಿ ತೋರಿಸ್ತೀನಿ. ನೋಡಿ ದೋಸೆ ಹಿಟ್ಟು ಉಳಿದಿತ್ತು ಸ್ವಲ್ಪ, ಇನ್ನೇನು ಮಾಡೋದು ದೋಸೆ ಹಿಟ್ಟಿಗೆ ಅಂತ ಹೇಳ್ಬಿಟ್ಟು ರಾತ್ರಿಗೆ ಅನ್ನದ ಜೊತೆಗೆ ನೋಡಿ ದೋಸೆ ಹಿಟ್ಟು ಜೊತೆಗೆ ಒಂದು ಈರುಳ್ಳಿ, ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಕರಿಬೇವಿನ ಸೊಪ್ಪು ಎಲ್ಲ ಹಾಕಿ, ಸಾಸಿವೆ ಕರಿಬೇವೆಲ್ಲ ಒಗ್ಗರಣೆ, ಸಾಸಿವೆ ಕಡಲೆಬೇಳೆ ಒಗ್ಗರಣೆ ಹಾಕಿ ಅದನ್ನು ಫ್ರೈ ಮಾಡಿಕೊಂಡು ಹಾಕಿದ್ದೀನಿ. ಹಸಿ ಕೊತ್ತಂಬರಿನ ಹಾಕ್ಕೊಂಡು ಚೆನ್ನಾಗಿ ತಿರುಗಿಸ್ಕೊಂಡು ಉಪ್ಪು ಸ್ವಲ್ಪ ಹಾಕ್ಕೊಳ್ತೀನಿ. ಉಪ್ಪು ಸ್ವಲ್ಪ ಕಡಿಮೆನೇ ಹಾಕ್ಕೊಂಡಿದ್ದೆ, ಹಂಗಾಗಿ ಉಪ್ಪು ಹಾಕ್ಕೊಂಡು ಹುಳಿ ಬಂದಿರುತ್ತಲ್ಲ ಸ್ವಲ್ಪ ಹಸಿಟ್ಟು ಅಂತೇಳಿ ನಾನು ಇದನ್ನು ಹಾಕ್ಕೊಂಡಾಗ ನಮಗೆ ಹುಳಿ ಲೆವೆಲ್ಗೆ ಬಂದ್ಬಿಡುತ್ತೆ. ಇವಾಗ ದೋಸೆ ಹಾಕ್ಕೊಂಡ್ರೆ ಆಗೋಗ್ಬಿಡುತ್ತೆ. ಎಲ್ಲರಿಗೂ ಒಂದೊಂದು ದೋಸೆ ಹಾಕ್ಬಿಟ್ಟು ಅನ್ನ ಕೊಟ್ಟು ಬೇಳೆ ಸಾರು, ಅನ್ನ ಮತ್ತು ಚಿಕನ್ ಲೆಗ್ ಪೀಸು ಮತ್ತು ಫ್ರೈ ಮಾಡಿ ಇದು ಮಾಡಿದ್ದೆ. ನೀವು ಮನೇಲಿ ಮಾಡಿ ನೋಡಿ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಯಾರದೇ ವಿಡಿಯೋ ನೋಡಿದ್ರು ದಯವಿಟ್ಟು ಪೂರ್ತಿ ವಿಡಿಯೋ ನೋಡಿ, ಕಮೆಂಟ್ ಮಾಡಿ. ನಿಮಗೇನಾದರೂ ಅಡುಗೆ ಬೇಕಾದರೂ ತಿಳಿಸಿ. ನಂದು ಮೂರು ಚಾನಲ್ಗೂ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ, ಮೂರು ಚಾನಲ್ಗೂ ಸಪೋರ್ಟ್ ಮಾಡಿ. ನಿಮ್ಮ ಸಹಾಯ ನಮಗೆ ತುಂಬ ಬೇಕಾಗುತ್ತೆ. ನೀವು ಸಪೋರ್ಟ್ ಮಾಡ್ತಿದ್ರೆ ನಮಗೂ ಇನ್ನೂ ವೀಡಿಯೋ ಮಾಡಬೇಕು ಅನ್ನೋ ಉತ್ಸಾಹ ಜಾಸ್ತಿ ಬರುತ್ತೆ. ಮತ್ತು ನಿಮಗೇನಾದರೂ ಅಡುಗೆಗಳು ಬರೋಂಗಿದ್ರೆ ಅದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ, ಹೇಗೆ ಮಾಡ್ಬೋದು ಅಂತ ಅದನ್ನು ಕೂಡ ಮಾಡಿ ಟ್ರೈ ಮಾಡ್ತೀವಿ, ಮಾಡಿ ತೋರಿಸ್ತೀವಿ. ನಿಮಗೇನಾದರೂ ಬೇಕಾಗಿದ್ದರೆ ಹೇಳಿ, ಅದನ್ನು ನಾವು ಮಾಡಿ ತೋರಿಸ್ತೀವಿ. ಮತ್ತು ನಿಮ್ಮ ಫ್ರೆಂಡ್ಸ್ಗೆ ನೆಂಟರಿಗೆಲ್ಲ ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿ ಹೇಗಿದೆ ಅಂತ ತಿಳಿಸಿ. ತಿಳಿಸಿದ್ರೆ ಚೆನ್ನಾಗಿರುತ್ತೆ. ಚೆನ್ನಾಗಿಲ್ಲ ಅಂದರೂ ತಿಳಿಸಿ, ಕಮೆಂಟ್ ಮಾಡಿ, ಪರವಾಗಿಲ್ಲ. ನಾವೇನಾದರೂ ತಪ್ಪಿದರೆ ಮತ್ತೆ ತಿದ್ಕೊಳ್ತೀವಿ. ಇನ್ನೂ ಏನಾದರೂ ಅದರಲ್ಲಿ ಆಲ್ಟ್ರೇಷನ್ ಮಾಡಬೇಕಂದ್ರೂ ಹೇಳಿ, ಮಾಡ್ಬೋದು. ನೋಡಿ ಈ ಥರ ದೋಸೆ ಹಿಟ್ಟು, ಇಡ್ಲಿ ಹಿಟ್ಟು ಎಲ್ಲ ಇದ್ದಾಗ ನಾನು ಇಡ್ಲಿ ಮಾಡಿದ್ದನ್ನು ಉಳಿದಿರೋ ಇಡ್ಲಿ ಹಿಟ್ಟಿನಲ್ಲೇ ಮಾಡಿದ್ದೆ. ದೋಸೆ ಹಿಟ್ಟು, ಇಡ್ಲಿ ಹಿಟ್ಟು ಎರಡು ಒಟ್ಟೊಟ್ಟಿಗೆ ರುಬ್ಕೊಂಬಿಡ್ತೀನಿ ನಾನು. ವಾರಕ್ಕೊಂದು ಸರಿ ಎರಡು ಸರಿ ರುಬ್ಕೊಂಬಿಡ್ತೀನಿ. ಹಾಗಾಗಿ ನೋಡಿ ನಮ್ಮ ವೀಡಿಯೋನ ಸ್ಕಿಪ್ ಮಾಡದೆ ನೋಡಿದ್ದಕ್ಕಾಗಿ ಧನ್ಯವಾದಗಳು ವೀಕ್ಷಕರೇ. ನಮಸ್ಕಾರ.